ನಡೆದ ಸಾಗರ ತಾಲೂಕು ಸಹಕಾರಿ ಸಪ್ತಾಹ ಕಾರ್ಯಕ್ರಮವನ್ನ ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ RM Manjunath Gowda, ಸಹಕಾರಿ ಸಪ್ತಾಹ ಸರ್ಕಾರದ ಚಳುವಳಿಯಲ್ಲ, ಸಾರ್ವಜನಿಕರಿಂದ ಹುಟ್ಟಿದ ಚಳುವಳಿಯಾಗಿದ್ದು ಸುಮಾರು 125 ವರ್ಷ ತುಂಬಿದ್ದು ಮಹಾತ್ಮ ಗಾಂಧಿ ಹಾಗೂ ಜವಾಹರ್ಲಾಲ್ ನೆಹರು ಆರಂಭಿಸಿದ್ದು ನೆಹರು ಅವರ ಜನ್ಮದಿನವನ್ನ ಸಹಕಾರಿ ಸಪ್ತಾಹವಾಗಿ ಆಚರಿಸುತ್ತಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ಬಿಆರ್ ಜಯಂತ್, ಆಪ್ಸ್ಕೋರ್ಸ್ನ ಅಧ್ಯಕ್ಷರಾದ ಹಿಂದೂದರ ಗೌಡ, ಕೃಷ್ಣಮೂರ್ತಿ ಭಂಡಾರಿ, ಗಣಪತಿ ಬ್ಯಾಂಕ್ನ ಅಧ್ಯಕ್ಷ ಶ್ರೀನಿವಾಸ್, ಇನ್ನು ಹಲವಾರು ಸಹಕಾರಿ ದೃಢೀಕರಣರು ಉಪಸ್ಥಿತರಿದ್ದರು.
ವಿಠಲ ಸಾಹೇಬರನ್ನು ಸಹ ಉದ್ಘಾಟನೆಯನ್ನು ನೆರವೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಸಹಕಾರಿ ಬಂಧುಗಳೇ, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಶಿವಮೊಗ್ಗ ಸಹಕಾರ
ಕ್ಷೇತ್ರಕ್ಕೆ ನೆಹರು ಮತ್ತು ಗಾಂಧೀಜಿಯವರು ಸುಮಾರು 120 ವರ್ಷ ಆಗಿ 121ನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ. ನಮ್ಮ ಸಹಕಾರಿ ಕ್ಷೇತ್ರ ಸಹಕಾರಿ ಚಳವಳಿ ಪ್ರಾರಂಭ ಆಗಿ, ಯಾಕಂದ್ರೆ ಸಹಕಾರಿ ಚಳವಳಿ ಸರ್ಕಾರದ ಚಳವಳಿ ಅಲ್ಲ, ಅದು it's a people's movement. ಅದು ಜನರ ಚಳವಳಿ, ಅದು ಜನರ ಚಳವಳಿ ಹಾಗೆ ಅದು ಮುಂದುವರಿಬೇಕು. ಸಹಕಾರಿ ಇಲಾಖೆ ಕಟ್ಕೊಂಡ್ಬಿಟ್ಟಿದ್ರು ನಾವು ಸೂರಿ, ಇದನ್ನ ಈ ಸಹಕಾರಿ ಇವತ್ತು ಈ ಸಪ್ತಾಹ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ನಮ್ಮ ಯೂನಿಯನ್ ಎಲೆಕ್ಷನ್ ಆಯಿತು, ಅಧ್ಯಕ್ಷರು ಉಪಾಧ್ಯಕ್ಷ ಎಲೆಕ್ಷನ್ ಮಾಡಲಿಲ್ಲ ಅವರು. ಕಡೆ ನಾನು ಕರೆದು 3 ದಿವಸ ಇತ್ತು, ಏನು ಮಾಡ್ತಿರೋ ಇಲ್ಲ ಮಾರಾಯ ಸಹಕಾರಿ ಇಲಾಖೆಯನ್ನು ಕರೆದು ಹೇಳಿದ್ರು, ಏನಪ್ಪ ನಿಮ್ಮ ಕತೆ ಮಾಡ್ತಿರೋ ಇಲ್ವೋ ಹೆಂಗಿದು ಅಂತ. ಅದರಿಂದ ಇದು ಸಹಕಾರಿ ಇಲಾಖೆಯನ್ನು ಹೊರತುಪಡಿಸಿ ನಾವು ಸಹಕಾರಿಗಳು ಈ ಒಂದು ಸಹಕಾರಿ ಸಪ್ತಾಹವನ್ನು ಅತ್ಯಂತ ಪ್ರೀತಿಯಿಂದ ಮಾಡಬೇಕಾಗಿದ್ದು ನಮ್ಮೆಲ್ಲರ ಪ್ರತಿಯೊಬ್ಬರ ಜವಾಬ್ದಾರಿ. ಅದು ನಾನು ಬೇಳೂರು ಅಥವಾ ಜಯಂತಿ ವಿದ್ಯಾಧರ ಅಂತ ಅಲ್ಲ, ನಮ್ಮೆಲ್ಲ ಯಾರು ಸದಸ್ಯರು ಕೂಡ ಇದ್ದಾರೆ ಅವರೆಲ್ಲರ ಜವಾಬ್ದಾರಿ ಮತ್ತು ನಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾಗಿದ್ದು ಅನ್ನುವಂಥದ್ದನ್ನು ಹೇಳ್ತಾ, ನೆಹರು ಅವರ ಹುಟ್ಟಿದ ದಿನ ನವೆಂಬರ್ 14ನೇ ತಾರೀಕು ಈ ಮಕ್ಕಳ ದಿನಾಚರಣೆ ಮಾಡ್ತೀವಿ. ಅವತ್ತೇ ಈ ಸಹಕಾರಿ ಚಳವಳಿಯನ್ನು ನಾವು ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡುವಂಥದ್ದು ನೆಹರು ಅವರ ನೆನಪಿಗಾಗಿ. ನೆಹರು ಮತ್ತು ಗಾಂಧೀಜಿಯವರು ಇಬ್ಬರು ಸಹಕಾರಿ ಕ್ಷೇತ್ರದ ಮಹತ್ವವನ್ನು ಅರಿತಂಥವ್ರು. ಈ ಸಹಕಾರಿ ಕ್ಷೇತ್ರಕ್ಕೆ ತೆರಿಗೆ ಗಿರಿಗೆ ಹಾಕಬಾರ್ದು ಮತ್ತು ಸರ್ಕಾರದಿಂದ ಮುಕ್ತವಾಗಿರಬೇಕು ಅಂತೇಳಿ ಆ ದಿನಗಳಲ್ಲಿ ಯೋಚನೆ ಮಾಡಿದಂಥವ್ರು ಮಾಜಿ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅದರಿಂದ ಅವರ ಜನ್ಮ ದಿನಾಚರಣೆಯ ದಿನ ನಾವು ಈ ಕ್ಷೇತ್ರವನ್ನು ನಾವು ಈ ಒಂದು ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡಿ ಅಲ್ಲಿಂದ 7 ದಿನ 20ನೇ ತಾರೀಕಿನವರೆಗೆ ಅದನ್ನು ಆಚರಣೆ ಮಾಡುವಂಥದ್ದು ನಮ್ಮ ಪದ್ಧತಿ. ಇದು 72ನೇ ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ವಿ ನಾವು. ಒಂದು ಈ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಇವತ್ತು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟುವಂಥದ್ದು ಮತ್ತು ಕೃಷಿ ಅಭಿವೃದ್ಧಿಯಲ್ಲಿ ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿರುವಂಥದ್ದು. ಅಥವಾ ಕೃಷಿ ಅಂದ್ರೆ ಬರೀ ನಾವು ಭತ್ತ, ಅಡಿಕೆ, ಮೆಕ್ಕೆಜೋಳ ಅಲ್ಲ, ಹೈನುಗಾರಿಕೆ, ಮೀನುಗಾರಿಕೆ, ಕರಕುಶಲ, ವಿಶಿಷ್ಟವಾದಂಥ ಏನೇನು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಯಾವ್ಯಾವ ಥರದ ಸಹಕಾರಿ ಕ್ಷೇತ್ರ, ಅವೆಲ್ಲವನ್ನು ಒಳಗೊಂಡಂತೆ ಇರುವಂಥದ್ದೇ ಸಹಕಾರಿ ಕ್ಷೇತ್ರ ಅನ್ನುವಂಥದ್ದು. ಆ ದಿಸೆಯಲ್ಲಿ ವಿಶೇಷವಾದ ಕೆಲಸವನ್ನು ನಾವು ಮಾಡಿದ್ದೀವಿ ಸುಬ್ಬಣ್ಣ, ನಾವು ಮತ್ತು ಲ್ಯಾಂಡ್ ಬ್ಯಾಂಕ್ನವರು. ಯಾಕಂದರೆ ನಾವು ಒಂದು 50 ವರ್ಷದ ಹಿಂದೆ ಯೋಚನೆ ಮಾಡೋದಾದ್ರೆ ನಾವು ಲ್ಯಾಂಡ್ ಬ್ಯಾಂಕ್ನವರು ಮತ್ತು DCC ಬ್ಯಾಂಕ್ನವರು.
ಈ ವರ್ಷನೂ ಸಹ ಸಹಕಾರ ಸಪ್ತಾಹವನ್ನು ಮಾಡುವಾಗ ನಾವೆಲ್ಲ ನಮ್ಮ ಸಿಬ್ಬಂದಿಗಳಿಗೆಲ್ಲ ಕೇಳಿ, ದಿನೇಶ್ ಮತ್ತು ಅಮೃತ ಶಿವರವರೆಲ್ಲ ಬಂದು ಕೇಳ್ಕೊಂಡಾಗ ಎಲ್ಲಿ ಮಾಡ್ಬೇಕಂತ ಹೇಳಿದಾಗ ನಾನು ಸಡನ್ಲಿ ಇಲ್ಲೇ ಮಾಡಿ ಅಂತ ಹೇಳ್ಬಿಟ್ಟು, ಇದು ಗೊತ್ತಾಗಿಲ್ಲ, ಇಕ್ಕಟ್ಟಾಗಿದ್ದು ಗೊತ್ತಾಗಿಲ್ಲ ನನಗೆ, ಸ್ವಲ್ಪ ದೊಡ್ಡದೇ ಇರ್ಬೋದು ತಿಳ್ಕೊಂಡಿದ್ದೆ. ಹೋದ ಸರಿ ನಾವು ಈಗ ಸಭಾಭವನದಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಇಯರ್ ಅಂತ ಗ್ಯಾರಂಟಿ ನಮ್ಮ ಗಾಂಧಿ ಮೈದಾನದಲ್ಲೇ ಮಾಡ್ಬೇಕಂತ ತೀರ್ಮಾನ ಮಾಡ್ಬೇಕಾಗಿದೆ ನಾವು. ಯಾಕಂದ್ರೆ ನಾವು 25,000 ಕೊಡ್ತಾರೋ 10,000 ಕೊಡ್ತಾರೋ ನಾವು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಒಟ್ಟಿನಲ್ಲಿ ಸಹಕಾರಿ ಕ್ಷೇತ್ರದ ಬರೋಂಥ ಎಲ್ಲರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕನ್ನೋ ಉದ್ದೇಶ. ಬಂಧುಗಳಿಗೆ ಇಷ್ಟೇ, ನಾ ರೈತ ಬಾಂಧವರಿಗೆ ಹೇಳೋದಿಷ್ಟೇ, ಸಹಕಾರಿ ಕ್ಷೇತ್ರ ಹೇಳಿದ್ರಿ ಈಗ ರಾಜ್ಯದಲ್ಲಿ ದೇಶದಲ್ಲಿ ಎಷ್ಟು ಒಂದು ಹಂತದಲ್ಲಿ ಬೆಳೆದಿದೆ ಅಂತ. ಸಹಕಾರಿ ಕ್ಷೇತ್ರನ ಉಳಿಸ್ಕೊಳ್ಳದೆ ಹೋದ್ರೆ ರೈತರ ಬದುಕು ಬರಡಾಗ್ಬಿಡುತ್ತೆ. ಸಹಕಾರಿ ಕ್ಷೇತ್ರಗಳು ಇವತ್ತು ನಮ್ಮ ರೈತರಿಗೆ ಆದಷ್ಟು ಹೆಚ್ಚು ಒತ್ತು ಕೊಡುವ ಮೂಲಕ ಇವತ್ತು ಮಂಜುನಾಥ್ ಗೌಡರು ಇವತ್ತು DCC ಬ್ಯಾಂಕಿನ ಮೊನ್ನೆ ಅಧ್ಯಕ್ಷರಾದ ನಂತರ ಇಡೀ ನಮ್ಮ DCC bank ಅನ್ನು ಎಷ್ಟು ಎತ್ತರ ಕೊಡೋದಂದ್ರೆ ಅದನ್ನ ನಂಬರ್ 1 ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದೊಂದು ಶಕ್ತಿ ಇರುತ್ತೆ ಅವರಿಗೆ. ಈಗ ನಾನೊಬ್ಬ ನಿರ್ದೇಶಕನಾಗಿ ಇತ್ತೀಚೆಗೆ ಬಂದಿರುವಂತದ್ದು, ಆದ್ರೂ ಸಹ ನನಗೆ ರೈತರ ಒಂದು ಸಂಪರ್ಕ ಸಿಗಬೇಕೋಸ್ಕರ ನಾನು DCC ಬ್ಯಾಂಕಿಗೆ ಬಂದಿದ್ದೇನೆ ಬಿಟ್ರೆ ನಮ್ಮ ಉದ್ದೇಶ ಬೇರೆ ಇರಲಿಲ್ಲ. ಒಂದಿಷ್ಟು ರೈತರ ಸಂಪರ್ಕ ಆಗುತ್ತೆ, ಒಂದಿಷ್ಟು ಸಹಕಾರಿಗಳ ಸಂಪರ್ಕ ಆಗುತ್ತೆ, ಒಂದಿಷ್ಟು ಅವರಿಗೆ ಪರಿಹಾರ ಕೊಡ್ಬೋದು, ಅವರಿಗೆ ಸಹಕಾರ ಕೊಡ್ಬೋದು ಅನ್ನೋ ಉದ್ದೇಶ ನಮ್ದಾಗಿರೋದ್ರಿಂದ ಈ ಒಂದು DCC ಬ್ಯಾಂಕಿಗೆ ನಾನು ನಿರ್ದೇಶಕನಾಗಿ ನಾನು ಬಂದಿದ್ದೀನಿ. ನನಗೆ ಖುಷಿ ಇದೆ, ಯಾರ್ಯಾರು ಬರ್ತೀನಿ ನಾನು ಕಾಣ್ಲಿಕ್ಕೆ, ನಿಮ್ಮ ಸಮಸ್ಯೆಗಳನ್ನು ಹೇಳ್ತೀನಿ, ಆ ಸಹಕಾರಿ ಕ್ಷೇತ್ರಕ್ಕೆ ಸಂಪೂರ್ಣವಾದಂತ ಸಹಕಾರ ನಾನು ಕೊಡ್ತೇನೆ. ಬಹಳಷ್ಟು ಹಳೆ ಬಿಲ್ಡಿಂಗ್ಗಳೆಲ್ಲ ಇದಾವೆ, ಬಹಳ ಕಡೆ ಎಲ್ಲ ಇದಾವೆ. ಅಂತವರಿಗೆ ನಮ್ಮ ಮಂಜುನಾಥ್ ಗೌಡ್ರಿಗೆ ಹೇಳಿದ್ರೆ 2 ಲಕ್ಷ 3 ಲಕ್ಷ ಕೊಟ್ಬಿಡ್ತಾರೆ. ಆ ಒಂದು ಕೂಟ ಕೇಳಿದ್ರೆ ಅವರು ಅಷ್ಟೇ 2 ಲಕ್ಷ 3 ಲಕ್ಷ ಕೊಡ್ತಾರೆ. ಆ 2 ಲಕ್ಷ 3 ಲಕ್ಷ ಒಂದು ಕಾಂಪೌಂಡ್ ಅರ್ಧ ಹಾಕಕ್ಕೂ ಆಗೋದಿಲ್ಲ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ನಾನು ಒಬ್ಬ MLA ಆಗಿರೋದ್ರಿಂದ, ಈ ಕ್ಷೇತ್ರದ MLA ಆಗಿರೋದ್ರಿಂದ, ಯಾವ್ದಾದ್ರು ನಿಮ್ಮ ಕಟ್ಟಡಗಳು ಹಾಳಾಗಿರೋದು ಅಥವಾ ಸ್ವಲ್ಪ ಏನಾದ್ರು ಸೋರ್ತಾ ಇದೆ ಏನಾದ್ರು ಇದ್ರೆ ಅದಕ್ಕೆ ರಿಪೇರಿಗೆ ಅಥವಾ ಇನ್ನಿತರ ಕೊಡ್ಲಿಕ್ಕೆ ನಮ್ಮ ಅನುದಾನ ಇರುತ್ತೆ, ನೀವು ತಗೊಳ್ಳೋಕೆ ಅವಕಾಶ ಕೊಡ್ತೀನಿ. ಈಗ ಮೊನ್ನೆ.